ಸೇನೆಯಲ್ಲಿ ಮೂವತ್ತು ವರ್ಷ ಸರ್ವಿಸ್ ಮಾಡೋದು ಅಂತ ಹೇಳಿದರೆ ಅಷ್ಟು ಸುಲಭ ಅಲ್ಲ.
ಹೌದು.
ಆ ಮೂವತ್ತು ವರ್ಷಗಳ ಒಂದಷ್ಟು ಅನುಭವ ಹೇಗಿತ್ತು ಅಂದರೆ, ಅಲ್ಲಿಗ ಹಲವಾರು ಕಷ್ಟಗಳಂತೂ ಖಂಡಿತ ಇದ್ದೇ ಇರುತ್ತೆ. ಕಷ್ಟಗಳ ಜೊತೆ ಸುಖ ಇರುತ್ತೆ, ಖುಷಿ ಇರುತ್ತೆ, ಎಲ್ಲರ ಜೊತೆ ಇರೋ ಒಂದು ಆ ಬಾಂಧವ್ಯ ಆಗಿರಬಹುದು, ಆ ಸ್ನೇಹ, ಅದೆಲ್ಲ ಏನೋ ಒಂಥರ
ಹಾಂ, ಹೌದು. ತ ಇದು ಒಳ್ಳೆಯ ವಿಷಯ ಕೇಳಿದ್ರಿ. ನೋಡಿ, ಸೈನಿಕರ ಟ್ರೈನಿಂಗ್ ಒಂದು ಹೇಳ್ತೀನಿ. ಟ್ರೈನಿಂಗಲ್ಲಿ ಯಾವಾಗ ನಾವು ಟ್ರೈನಿಂಗಲ್ಲಿ ಇನ್ವ ಇನ್ವಾಲ್ವ್ಮೆಂಟ್ ಆಗ್ತೀವಿ, ದೇಶ ಅಭಿಮಾನ ಅನ್ನೋದು ನಮಗೆ ಅರಿವಿಲ್ಲದೆ ಹುಡ್ತಾ ಇರುತ್ತೆ.
ಓ ಹುಡ್ತಾ ಇರುತ್ತೆ.
ಓಕೆ, ದೇಶ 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 ಬಿಟ್ಟರೆ ನಾವು ಬೇರೆ ಏನು ಯೋಚನೆ ಮಾಡೋಕ್ಕೆ ಹೋಗಲ್ಲ.
ಹ್ಮ್ ಹ್ಮ್
ಆ ಥರ ಮೈ ಮನೋಭಾವದೊಳಗೆ ನಾವು ಬೆಳೆಯೋಕ್ಕೆ ಶುರು ಆಗ್ತೀವಿ. ಆಮೇಲೆ ಎಲ್ಲರಿಗೂ ಏನಾಗುತ್ತೆ, ಇನ್ಫೆಂಟ್ರಿ, ಆರ್ಟಿಲರಿ ಬೇರೆ ಯಾವುದೇ ಇತ್ತು ಅಂದರೆ ಮ್ಯಾಕ್ಸಿಮಮ್ ಟ್ರೈನಿಂಗ್ ಅಂದರೆ one year.
ಹ್ಮ್ ಹ್ಮ್
Okay, maximum six ಮಂತಲ್ಲಿ ಕೆಲವು ಕಡೆ ಟ್ರೈನಿಂಗ್ ಮುಗ್ದು ಹೋಗ್ಬಿಟ್ಟು ಅವ್ರವ್ರ ಅವ್ರ ಪ್ಲೇಸ್ಗೆ ಹೋಗ್ಬಿಡ್ತಾರೆ. ಇಲ್ಲಾಂದರೆ ಎಕ್ಸ್ಟ್ರಾಡಿನರಿ ಸ್ವಲ್ಪ ಜಾಸ್ತಿ ಮಾಡಬೇಕು ಅಂದರೆ ಅವ್ರಿಗೆ ಒನ್ ಇಯರ್ ಟ್ರೈನಿಂಗ್ ಮುಗಿಸಿ ಹೋಗ್ತಾರೆ. ಬಟ್ ಇಂಜಿನಿಯರ್ ಟ್ರೈನಿಂಗ್ ಒಂದು ಹತ್ತು two and half years to three years ಬಂದ್ಬಿಟ್ಟು, ಹಾಂ ಮೂರು ವರ್ಷ ಕಾಲ ಬಂದ್ಬಿಟ್ಟು ನಮ್ಮ ಟ್ರೈನಿಂಗ್ ಪೀರಿಯಡೇ ಆಗುತ್ತೆ.
ಜಾಸ್ತಿ ವರ್ಷ ಇರೋದು ಇಂಜಿನಿಯರ್. ಹ್ಮ್
ಇವಾಗ ಏನು ಇದು ಐದು ವರ್ಷದ್ದು ಯೋಜನೆ ಬಂದಿದೆ, ಅದರೊಳಗೆ ನಮ್ಮ ಟ್ರೈನಿಂಗೇ ಅಗ್ನಿವೀರ್ ಏನು ಬಂದಿದೆ, ನಮ್ಮ ಟ್ರೈನಿಂಗೇ ಅರ್ಧ ಆಗಸ್ಟೊಳಗೆ ಅವ್ರು ರಿಟೈರ್ಡ್, ಅಲ್ಲೇ ರಿಟೈರ್ಡ್ ಆಗಿ ಹೋಗ್ತಾರೆ.
ಹ್ಮ್ ಅಗ್ನಿವೀರ್. ಹ್ಮ್ ಅಲ್ಲೇ ಮುಗ್ದೋಗತ್ತೆ, ರಿಟೈರ್ಡ್ ಆಗತ್ತೆ.
ಆ ಥರ ಅದು ಅದು ಇಂಜಿನಿಯರ್ಸ್ಗೆ ಸೆಟ್ ಆಗಲ್ಲ.
ಹೌದು. ಹ್ಮ್ ಹ್ಮ್
ಅಗ್ನಿವೀರೆಲ್ಲ ಬಂದ್ಬಿಟ್ಟು ಇಂಜಿನಿಯರ್ಸ್ ಬರಲ್ಲ, ಬರೀ ಇನ್ಫೆಂಟ್ರಿಗಳಿಗೂ ಇಲ್ಲಾಂದರೆ ಸಪೋರ್ಟಿಂಗ್ ಟ್ರೂಪ್ಸ್ಗಳಿಗೆ ಅವ್ರಿಗೆ ಇದು ಮಾಡ್ತಾರೆ ಮಾತ್ರ ಆಗುತ್ತೆ.
ಮಾತ್ರ ಬರುತ್ತೆ. ಹ್ಮ್ ಹ್ಮ್
ಇದಕ್ಕೆ ನಮ್ಮ engineer training three years continue training ಆಗಬೇಕು.
ಹ್ಮ್
ಲ್ಯಾಂಡ್ ಮೈನಿಂಗ್ ಟ್ರೈನಿಂಗ್ ಇದೆ, ಡೆಮಾಲಿಷನ್ ಇದು ಟ್ರೈನಿಂಗ್ ಇದೆ. ಈ ಥರ ದೊಡ್ಡ ದೊಡ್ಡದು, ಚಿಕ್ಕ ಇದೆಲ್ಲ. ಒಂದು ಬ್ರಿಡ್ಜನ್ನ ಫಾರ್ಟಿ ಫೈವ್ ಮಿನಿಟ್ಸಲ್ಲಿ ಹಾಕ್ತೀವಿ. ಇವಾಗ ಫಾರ್ ಎಕ್ಸಾಂಪಲ್ ನಾವು ಹೆಬ್ಬಾಳ ಫ್ಲೈಓವರ್ ಮಾಡ್ತಾಯಿದ್ವಿ, ಮಾಡಿದ್ದೀವಿ ಅಂತ ತಿಳ್ಕೊಳ್ಳಿ, ಅದ್ರ ಮೇಲೆ ಅಷ್ಟು ಗಾಡಿ ಹೋಗುತ್ತೆ.
ಹ್ಮ್ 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 ಹಾಂ
ಅಷ್ಟೇ ಇದರೊಳಗೆ ನಾವು ಬೇಲಿ ಬ್ರಿಡ್ಜ್ಗಳಲ್ಲಿ ಅಷ್ಟೇ ಹೈಟಲ್ಲಿ ಅಷ್ಟೇ ವೆಯ್ಟ್ಗಳಲ್ಲಿ ಅಷ್ಟು ವೆಹಿಕಲ್ ಹೋಗೋ ಥರ ಮಾಡುವಂಥ ಶಕ್ತಿ ಇಂಡಿಯನ್ ಆರ್ಮಿಗೆ ಇದೆ.
ಮಾಡು ಶಕ್ತಿ. ಹ್ಮ್ ಹ್ಮ್ ಹ್ಮ್
ಅದು ಎಷ್ಟೋ ಕಡೆ ಮಾಡಿದ್ದಾರೆ. ಓಕೆ, ಆಗಿನ ಕಾಲದೊಳಗೆಲ್ಲ ಬ್ರಿಟಿಷರ್ಸ್ ಮಾಡಿರೋದೆಲ್ಲ ಇಂಡಿಯನ್ ಆರ್ಮಿ ಇದರೊಳಗೆ ಮಾಡಿರೋದು. ಸೊ ಆ ಥರ ಒಂದು ಬ್ರಿಡ್ಜು ಹಾಕುವಂಥ ಶಕ್ತಿ ಇಂಡಿಯನ್ ಆರ್ಮಿಗಿದೆ.
ಹ್ಮ್
ಇಮಿಡಿಯೇಟ್ಲಿ ನಾವೇನು ಮಾಡ್ತೀವಿ, ಇವಾಗ ಯಾವುದೋ ಒಂದು ಏಷ್ಯನ್ ಗೇಮ್ ನಡಿಬೇಕಾದ್ರೆ ಶೆಲ್ಟ್ರ್ ಬಿದ್ದೋಯ್ತು, ಒಂದು ಎರಡೇ ದಿವಸದೊಳಗೆ ಅದನ್ನು ಕಂಪ್ಲೀಟ್ ಮಾಡಿ ಇಲ್ಲಿ ಇದು ಮಾಡಿದ್ರು, ಒಂದೇ ದಿವಸದೊಳಗೆ ಅದು ಕಂಪ್ಲೀಟ್ ಮಾಡಿದ್ರು.
ಹ್ಮ್ ಹ್ಮ್
ಈ ಥರ ಯಾವುದು ಮಾಡೋಕ್ಕೆ ಆಗಲ್ಲ ಅಂತ ಅದನ್ನು ಮಾಡಿ ತೋರ್ಸೋಕ್ಕೆ ಇಂಡಿಯನ್ ಆರ್ಮಿ ಬಿಟ್ಟರೆ ಬೇರೆ ಯಾವುದೂ ಇಲ್ಲ.
ಅದನ್ನು ಮಾಡಿ ತೋರಿಸ್ತೀರಾ.
ಇಂಡಿಯನ್ ಆರ್ಮಿ ಅಂದರೆ ಎಲ್ಲರೂ ಸೇರಿದಾಗ ಮಾತ್ರ ಇಂಡಿಯನ್ ಆರ್ಮಿ.
ಹೌದು,
ಸಪ್ರೇಟ್ ಸಪ್ರೇಟ್ ನಾವು ಇನ್ಫೆಂಟ್ರಿ J
ಒಗ್ಗಟ್ಟಿನಲ್ಲಿ ಬಲವಿದೆ ಅನ್ನೋದಕ್ಕೆ Indian army sir.
yes Indian Army is the best.
Sir, ಈಗ ಆ ಮಿಲಿಟ್ರಿಯಲ್ಲಿ ಇದ್ದವರಿಗೆ ಎಲ್ಲ ಭಾಷೆ ಬರುತ್ತೆ ಅನ್ನೋದು ಹೆಚ್ಚಿನವರಿಗೆ ಗೊತ್ತಿರುವಂಥ ವಿಚಾರ.
ಹೌದು,
ಈಗ ವೈಯಕ್ತಿಕವಾಗಿ ನಿಮಗೆ ಕೇಳಬೇಕಂದ್ರೆ ಎಷ್ಟು ಭಾಷೆಗಳು ಗೊತ್ತು ನಿಮಗೆ?
ನಮ್ಗೆ ಹತ್ತತ್ರ ಒಂದು ಹತ್ತು ಹದಿಮೂರು ಭಾಷೆಗಳು ಬರುತ್ತೆ ಬರುತ್ತೆ ಹೌದು.
ಭಾಷೆಗಳು ಬರುತ್ತೆ.
ಏನಕ್ಕೆ ಅಂದರೆ ನಾವು ಎಲ್ಲೇ ಹೋದಾಗ ಅಲ್ಲೇ ಲೋಕಲ್ ಲ್ಯಾಂಗ್ವೇಜ್ಗಳು ಕಲಿಬೇಕಾಗತ್ತೆ, ಅಲ್ಲಿಯ ಲೋಕಲ್ ಲ್ಯಾಂಗ್ವೇಜ್.
ಹೌದು, ಯಾಕಂದ್ರೆ ಅಲ್ಲಿ ಜೀವನ ನಡೆಸಬೇಕಾದ್ರೆ ಲೋಕಲ್ ಲ್ಯಾಂಗ್ವೇಜ್ ಬೇಕೇ ಬೇಕು.
ಎಸ್, ಹೌದು ಹೌದು. ಅದೇ ಥರ ನಾವು ಈ ಕಾಡುಗಳಲ್ಲಿ ಜಾಸ್ತಿ ಬೆಳಿತೀವಿ ಅಂತ ನಾವು ನಿಮ್ಗೆ ಹೇಳ್ತಾ ಇರ್ತೀವಿ.
ಹ್ಮ್ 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 ಹೌದು.
ಅರಣ್ಯ ಸಂರಕ್ಷಣೆ ಹೇಗೆ ಮಾಡಬೇಕು, ಆಮೇಲೆ ಅರಣ್ಯ ಪ್ರಾಣಿಗಳನ್ನ ಯಾವ ಥರ ಪ್ರೀತಿಸಬೇಕು, ಯಾವ ಥರ ಅದನ್ನ ನೋಡ್ಕೊಬೇಕು, ಅದೆಲ್ಲ ಒಬ್ಬ ಮಿಲ್ಟ್ರಿ ಒಬ್ಬ ಸೋಲ್ಜರ್ ಏನಂದರೆ ಪ್ರತಿಯೊಂದನ್ನು ಅರಿತಂಥ ವ್ಯಕ್ತಿ.
ಹ್ಮ್ ಹ್ಮ್
ಹೆಲಿಕಾಪ್ಟ್ರ್ ಓಡಿಸೋದ್ರಿಂದ ಹಿಡಿದು ರಾಕೆಟ್ ಲಾಂಚ್ ರಾಕೆಟ್ ಬಿಡೋದ್ರಿಂದ ಹಿಡಿದು ಪ್ರತಿಯೊಂದು ಕೆಲಸನೂ ಅವ್ನಿಗೆ ಗೊತ್ತಿರುತ್ತೆ ಗೊತ್ತಿರುತ್ತೆ ಆ ಥರ ಟ್ರೈನಿಂಗ್ ಆಗಿರ್ತಾರೆ.
ಗೊತ್ತಿರುತ್ತೆ. ಹ್ಮ್
ಆದರೆ ನನಗೆ ಒಂದೇ ಒಂದು ಬೇಜಾರಾಗೋದು ಏನಂದರೆ, ಅಂಥ ವ್ಯಕ್ತಿಗಳನ್ನ ಇಲ್ಲಿ ಬಂದಾಗ ತಾವು ಹೋಗಿ ಸೆಕ್ಯೂರಿಟಿ ಕುಂಡಿಸ್ತಾರಲ್ಲ, ಅದನ್ನು ನೋಡಿದಾಗ ಹಿಂಸೆ ಆಗುತ್ತೆ.
ಹೌದು, ತುಂಬ ಬೇಜಾರಾಗತ್ತೆ. ಹ್ಮ್
ಅದಕ್ಕೋಸ್ಕರ ನಾನು ಇಲ್ಲಿ ಹೋರಾಟಗಳು ಮಾಡ್ತಾ ಇರ್ತಾರೆ, ಅದು ನಾವೆಲ್ಲ ಹೋಗಿ ಅಲ್ಲಿ ಹೋರಾಟ ಮಾಡೋಣ, ಇಲ್ಲಿ ಯಾವ ಗೌರ್ಮೆಂಟ್ ಬಂದ್ರೂ ಯಾರಿಗೂ ಅರ್ಥ ಆಗಲ್ಲ.
ಹ್ಮ್
ಆ ಒಂದು ಪದ ಬಳಕೆ ಹೇಳಿಬಿಟ್ಟು ನೀವಿಲ್ದಿರ ನಾವಿಲ್ಲ, ನಿಮ್ಮ ನಿಮ್ಮಿಂದಾನೆ ನಾವು ಬದುಕಿರೋದಂತ ಹೇಳ್ತಾರೆ, ಆ ಸ್ಟೇಜಿಗೆ ಮಾತ್ರ ಹೇಳ್ತಾರೆ.
ಹೌದು. ಹ್ಮ್
ಆಮೇಲೆ ಅವರು ಮನಸಾರ ಅಲ್ಲಿ ಇರಲ್ಲ.
ಹ್ಮ್
ಇವಾಗ ಮುಖ್ಯಮಂತ್ರಿಗಳೇ ಹೇಳಿದ್ರು, ಏನೇ ಇದು ಬಂದರೂ ಒಬ್ಬ ಸೈನಿಕನಿಗೆ ಮಾಡಬೇಕು ಅಂತ ಯಾರೇ ಒಬ್ಬರು ಡಿ ಸಿ ಆಗಲಿ ಯಾರೇ ಆಗಲಿ ನೆನೆಸಿದ್ರೆ ಮಾಡಿಕೊಡ್ಬೋದು ಅಂತ ಅವ್ರು ಹೇಳೋದ ಮೇಲೂ ಇನ್ನವರೆಗೂ ಯಾವುದೇ ಕೆಲಸಗಳಾಗ್ತಾಯಿಲ್ಲ.
ಹ್ಮ್ ಹೌದು.
ಯಾವುದೇ ಕೆಲಸಗಳು.
ಹ್ಮ್
ಒಬ್ಬ ಇದು ಶಿವಾನಂದ ರೆಡ್ಡಿ ಅಂತ ಒಬ್ಬರು ಇದ್ದಾರೆ, ಅವರು ಕಾರ್ಗಲ್ ಯುದ್ಧದೊಳಗೆ ಕಾಲುಗಳನ್ನ ಕಳ್ಕೊಂಡಂಥ ವ್ಯಕ್ತಿ, ಅವ್ರಿಗೆ ನಡ ಅನ್ನೋದೇ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಅಂಥ ವ್ಯಕ್ತಿ ಮೂರು ಸಲ ಇದರಿಂದ ಇಲ್ಲಿ ಕೋಲಾರದಿಂದ ಮುಳುಬಾಗ್ಲಿಂದ ಅವರು ಇದಕ್ಕೆ ಪಾದ ಚಿಂತಾಮಣಿಯಿಂದ ಚಿಂತಾಮಣಿಯಿಂದ ಪಾದಯಾತ್ರೆ ಬಂದರು ಇಲ್ಲಿಗೆ ಬೆಂಗಳೂರಿಗೆ, ವಿಧಾನಸೌಧ ಹತ್ರ ಬಂದರು.
ಹ್ಮ್ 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 ಹ್ಮ್
ಕೆಲಸ ಆಗಲ್ಲ, ಹೇಳಕ್ಕೆ ಮಾತ್ರ ಇದ್ದೀರಾ, ಮಾಡೋಕ್ಕೆ ಯಾರೂ ಇಲ್ಲ, ಮಾಡೋಕ್ಕಿಲ್ಲ.
ಮಾಡಕ್ಕಿಲ್ಲ. ಅಂದ್ರೆ ನುಡಿಯುವುದೊಂದು ನಡೆಯುವುದೊಂದು ಅಂತ.
ದಯವಿಟ್ಟು ಆ ಸೈನಿಕನಿಗೆ ಮಾಡಿ, ವಾರ್ ವೂಂಡರ್ ಅವನು, ಅವನು ಸೈನಿಕನಿಗೆ ಮಾಡಿ, ಬೇರೆ ಅವನಿಗೆ ಬೇರೆ ಏನು ಕೆಲಸ ಮಾಡೋಕ್ಕೂ ಆಗಲ್ಲ.
ಹೌದು
ಸಮಾಜ ಸೇವೆ ಮಾಡ್ತಾನೆ, ಪ್ಲಸ್ ಬಂದ್ಬಿಟ್ಟು ವ್ಯವಸಾಯ ಮಾಡ್ತಾನೆ.
ಸರ್, ನೋಡಿ ಇವಾಗ ಪಾಪ ಈಗ ಯುದ್ಧಗಳಲ್ಲಿ ಅಥವಾ ಏನೋ ನಡೆಯುವಂಥ ಆಪರೇಷನ್ಗಳಲ್ಲೋ ಮಾಡುವಂಥ ಡ್ಯೂಟಿಯಲ್ಲೋ ಎಲ್ಲೋ ತಮ್ಮ ಕೈ ಕಾಲುಗಳನ್ನು ಕಳ್ಕೊಂಡಿರ್ತಾರೆ. ಆದರೆ ಅವರಿಗೆ ಜೀವಮಾನ ಪರ್ಯಂತ ಪಶ್ಚಾತ್ತಾಪ ಪಡುವಂಥದ್ದು ಎಷ್ಟು ಕಷ್ಟ ಅಲ್ವ? ಅದಕ್ಕಿಂತ ಇವರು ಸರ್ಕಾರದಿಂದ ಒಂದು ಒಳ್ಳೆ ಸೌಲಭ್ಯವೋ ಏನೋ ಒಂದು ಕೊಟ್ಟರೆ ಅವರಿಗೂ ಈಗ ನಾಳೆ ದಿವಸ ನಾಲ್ಕು ಜನರಿಗೆ ಅವರು ಹೇಳ್ಬೋದು, ನೀವು ಸೇನೆಗೆ ಸೇರಿ, ಯಾಕಂದ್ರೆ ನಿಮ್ಗೆ ಏನಾದರೂ ಹೆಚ್ಚು ಕಡಿಮೆ ಆದರೆ ಸರ್ಕಾರ ನಿಮ್ಮನ್ನು ನೋಡ್ಕೊಳ್ಳುತ್ತೆ ಅಂತ.
ಹೌದು ಹೌದು.
ಈಗ ಅವನೇ ಪಾಪ ಏನೋ ಒಂದು ಅಶಕ್ತನಾಗಿ ಕುಳಿತು ಇನ್ನೊಬ್ಬರಿಗೆ ಅವನು ಸೈನಿಕ ಆಗು ಅಂತ ಹೇಗೆ ಹೇಳಲಿಕ್ಕೆ ಸಾಧ್ಯ ಇದೆ?
ಅದಲ್ದಿರ ನಾನು ಶಿವಾನಂದ ರೆಡ್ಡಿಗೆ ಒಂದು ಸೆಲ್ಯೂಟ್ ಮಾಡ್ತೀನಿ.
ಹ್ಮ್
ಇಂಥ ಅಂಥ ಪರಿಸ್ಥಿತಿಯೊಳಗೆ ಇರ್ಬೇಕನ್ನು ಸೈನಿಕ ಸೈನಿಕನಾಗಿ ಸೈನಿಕ ಸೈನಿಕಕ್ಕೆ ಜಾಸ್ತಿ ಹೋಗಿ ಅಂತ ಎಲ್ಲರಿಗೂ ಪ್ರೋತ್ಸಾಹ ಮಾಡುವಂಥ ವ್ಯಕ್ತಿ.
ಹ್ಮ್
ಎಲ್ಲರಿಗೂ ನೀವೆಲ್ಲ ಇಂಡಿಯನ್ ಆರ್ಮಿ ಸೇರಿ, ಚಿಕ್ಕ ವಯಸ್ಸುಗಳಲ್ಲಿ ಇಂಡಿಯನ್ ಆರ್ಮಿ ಟ್ರೈನಿಂಗ್ ತೊಗೊಳ್ಳಿ ಅಂತ ಅವ್ರಿಗೆಲ್ಲ ಮನೋಬಲವನ್ನು ತುಂಬ್ತಾ ಇರೋಂಥ ವ್ಯಕ್ತಿ ಆ ಮನುಷ್ಯ.
ಹ್ಮ್
ಅಂಥವ್ರಿಗೆ ದಯವಿಟ್ಟು ಸರ್ಕಾರ ಅವ್ರ ಕಡೆ ಒಂದು ಒಂದೇ ಒಂದು ತುಣುಕು ಏನಿಲ್ಲ, ಸರ್ಕಾರದಿಂದ ಒಂದು ಸೈನ್ ಮಾಡಿ ಅವ್ನಿಗೆ ಒಂದು ಎರಡು ಎರಡು ಎಕರೆ ಜಮೀನು ಮೂರು ಎಕರೆ ಜಮೀನು ಕೊಟ್ಬಿಟ್ರೆ ಒಂದು ಹ್ಯಾಂಡಿಕ್ಯಾಪ್ಟ್ ಅವರು ಹ್ಯಾಂಡಿಕ್ಯಾಪ್ಟು ಬಳ ಜ ಇಪ್ಪತ್ತೆರಡು ವರ್ಷದಿಂದ ಹೋರಾಟ ಮಾಡ್ತಾಯಿದ್ದಾನೆ, ಇನ್ನವ್ರಿಗೂ ಯಾರೂ ಮಾಡ್ತಾಯಿಲ್ಲ.
ಹೌದು. ಹ್ಮ್ ಆ ಥರ ಕೊಟ್ಟರೆ. ಹ್ಮ್ ಹ್ಮ್
ದಯವಿಟ್ಟು ಮಾಡ್ತಾ ಮಾಡಿಕೊಡ್ತೀರಾ ಅಂತ ಇದ್ರ ಮೂಲಕ ಹೇಳೋಕ್ಕೆ ನಾನು ಇಷ್ಟ ಬೀಳ್ತಾ ಇದ್ದೀನಿ ಅಷ್ಟೇ.
ಖಂಡಿತ ಸರ್, ಮನವಿ ಮಾಡಲೇಬೇಕು. ಯಾಕಂತ ಹೇಳಿದ್ರೆ ಮಾಧ್ಯಮಗಳಿರೋದೇ ಅದಕ್ಕೋಸ್ಕರ. ಯಾಕಂದ್ರೆ ಜನರಿಗೆ ಮಾಧ್ಯಮಗಳಿಂದ ಒಳಿತಾಗಬೇಕು.
ಆ ಒಂದು ಉದ್ದೇಶಕ್ಕೋಸ್ಕರ ನೀವು ಈ ಕಾರ್ಯಕ್ರಮದ ಮೂಲಕ ಏನೋ ಒಂದು ಅಶಕ್ತರಾದಂತಹ ಸೈನಿಕರಿಗೆ ಸಹಾಯ ಮಾಡಬೇಕು ಅಂತ ಕುಮಾರಸ್ವಾಮಿ ಸರ್ ಕೇಳಿಕೊಳ್ತಾ ಇದ್ದಾರೆ. ಸರ್, ಹಾಗೆ ತಾವು ಬಹಳಷ್ಟು ರಾಜ್ಯಗಳನ್ನು, ಬಹಳಷ್ಟು ಭಾಗಗಳನ್ನು ಸುತ್ತಿದ್ದೀರಾ. ಈಗ ಪ್ರಮುಖವಾಗಿ ನಿಮಗೆ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಈಗ ಸೈನಿಕ ಜೀವನದಲ್ಲಿ ಎಲ್ಲಿ ಪಡ್ಕೊಂಡಿದ್ದೀರಿ?
ನಾನು ಜಮ್ಮು ಕಾಶ್ಮೀರಲ್ಲಿ ಅದು ಉರಿ ಸೆಕ್ಟರ್ ಅಂತ ನಾವು ಉರಿ ಅಂತ ಹೇಳಿ ಹೇಳ್ತೀವಿ.
ಹ್ಮ್ ಹಾಂ, ಉರಿ ಸೆಕ್ಟರ್.
ಅಲ್ಲಿಂದ ಉರಿಯಿಂದ ಹದಿನೆಂಟು ಕಿಲೋಮೀಟ್ರಲ್ಲಿ ಕಮಾನ್ ಸೇತು ಅಂತಿದೆ, ಕಮಾ ಕಮಾನ್ ಅಮಾನ್ ಸೇತು ಅಂತ ಅದ ಹೆಸರು.
ಹ್ಮ್ ಹ್ಮ್ ಹ್ಮ್
ಅದು ಬ್ರಿಡ್ಜ್ ಹಾಕಿರೋ six engineer regiment. I proud to say that our engineers put a bridge.
Okay.
ಅಲ್ಲಿ ಹೋಗಿ ಬ್ರಿಡ್ಜ್ ಮಾಡಿದ್ದಾರೆ, ಬೇಲಿ ಬ್ರಿಡ್ಜ್ ಇದೆ.
ಹ್ಮ್
ಈ ಕಡೆ ಗೇಟು ನಮ್ಮ ಇಂಡಿಯಾ ಗೇಟು, ಆ ಕಡೆ ಗೇಟು ಪಾಕಿಸ್ತಾನ್ ಗೇಟು.
ಹ್ಮ್ ಹ್ಮ್
ಯಾವುದೇ ಹಬ್ಬ ಹುಣ್ಣಿಮೆಗಳಲ್ಲಿ ನಾವು ದೀಪಾವಳಿ ಟೈಮಲ್ಲಿ ನಾವು ಅವ್ರಿಗೆ ಸ್ವೀಟ್ ಕೊಡ್ತೀವಿ, ಅವರು ರಂಜಾನ್ ಇದ್ರ ಟೈಮಲ್ಲಿ ಒಂದು ಅವ್ರು ನಮಗೆ ಸ್ವೀಟ್ ಕೊಡ್ತಾರೆ.
ಅವರು ನಿಮಗೆ
ಇದು ಇವತ್ತಿಗೂ ಅದು ನಡೀತಾ ಇರುತ್ತೆ.
ನೋಡಿ, ಒಂದು ಅಂದರೆ ಒಂದು ಸಹಬಾಳ್ವೆ, ಸಮಾನತೆ.
ಹೌದೌದು ಹೌದು. ಆಮೇಲೆ ಅದೇ ಥರ ಟೂ ತೌಸಂಡ್ ಸಿಕ್ಸಲ್ಲಿ ಅರ್ಥ್ಕ್ವೇಕ್ ಆಯಿತು.
ಹ್ಮ್
ನಮ್ಮ ಬೆಟ್ಟ ಗುಡ್ಡಗಳ ಮೇಲೆ ಈ ಕಡೆ ಯಾವುದು ನಮ್ಮ ಇಂಡಿಯನ್ ಪೋಸ್ಟ್ಗಳಿದೆ ಎಲ್ಲ ಚೆನ್ನಾಗಿತ್ತು.
ಹ್ಮ್ ಹ್ಮ್
ಅವರು ಅವರ ಫುಲ್ ಮುಂದೆ ಬೆಟ್ಟ ಹಂಗೆ ಕುಸಿದು ಕೆಳಗಡೆ ಬಿತ್ತು.
ಕಷ್ಟ ಆಯ್ತು. ಹ್ಮ್
ಮೊದಲು ಹೋಗಿ ಅವ್ರನ್ನ ಬಚಾವ್ ಮಾಡಿದ್ದು ನಮ್ಮ ಇಂಡಿಯನ್ ಆರ್ಮಿ. ಇಂಡಿಯನ್ ಆರ್ಮಿ ಏನಂದರೆ, ಯಾವುದೇ ದುಶ್ಮನಲ್ಲಿದ್ರೇನು, ಯಾವುದೇ ಒಬ್ಬ ವೈರಿಯಲ್ಲಿದ್ರೇನು, ಫಸ್ಟ್ ಅವನಿಗೆ ಕಷ್ಟ ಕಾಲಕ್ಕೆ ಅವನಿಗೆ ಸಹಾಯ ಮಾಡೋದು ಫಸ್ಟ್ ನಮ್ಮವರು.
ಕಷ್ಟ ಕಾಲದಲ್ಲಿ ಸಹಾಯ ಮಾಡ್ತಾನೆ ಅಂತ. ಹ್ಮ್
ಅದು ನಮಗೆ ಹೆಮ್ಮೆ.
ಹೌದು,
ನಾವು ಅದನ್ನು ಅವರು ಅಯ್ಯೋ ನಮ್ಮ ಪಾಕಿಸ್ತಾನಿಗಳು ಅದು ಇದು ಅಂತ ನೋಡೋಕೆ ಹೋಗಲಿಲ್ಲ.
ನೋಡಕ್ ಹೋಗಲ್ಲ.
ಫಸ್ಟ್ ಅವ್ರನ್ನ ಹೋಗಿ ರೆಸ್ಕ್ಯೂ ಮಾಡಿ ಅವ್ರನ್ನ ಸಪೋರ್ಟ್ ಮಾಡಿ ಅವ್ರನ್ನ ಬದುಕಿಸಿ ಬಂದಿದ್ದೇವೆ. ಎಷ್ಟೋ ಇದಿದೆ, ಅದು ನನಗೆ ದೊಡ್ಡ ಪ್ರೌಡ್ ಅನಿಸುತ್ತೆ.
ಹ್ಮ್ ಹ್ಮ್ ಪ್ರೌಡ್ ಫೀಲ್ ಆಗುತ್ತೆ ಸರ್.
ಹೌದು ಹೌದು
ಆ್ಯಕ್ಚುಲಿ ಒಂದು ಅಷ್ಟು ವರ್ಷ ಸೇವೆ ಮಾಡೋದೇ ಪ್ರೌಡ್ ಫೀಲೇ.
ಹೌದು
ಇಂಥ ಒಂದು ಪರಿಸ್ಥಿತಿಗಳನ್ನು ಎದುರಿಸುವಂಥದ್ದು ನಮ್ಮಲ್ಲಿರುವಂಥ ಏನು ಒಂದು ಪ್ರೌಡ್ ಫೀಲನ್ನು ಇನ್ನೂ ಜಾಸ್ತಿ ಮಾಡುತ್ತೆ.
ಹೌದೌದು
ಈಗ ಅನೇಕ ಸೈನಿಕರು ಬಂದಿದ್ದಾರೆ, ಅವರು ಹೆಚ್ಚಿನವರು ಸಮಾಜ ಸೇವೆಯನ್ನು ಮಾಡ್ತಾ ಇದ್ದಾರೆ.
ಹೌದೌದು
ಅದಕ್ಕೆ ನಾನು ನಿಮ್ಮ ಹತ್ರನೂ ಕೂಡ ಒಂದು ಪ್ರಶ್ನೆ ಮಾಡಿದ್ದು, ಈಗ ನೀವು ಸಮಾಜ ಸೇವೆ ಮಾಡಲಿಕ್ಕೆ ದೇಶ ಸೇವೆ ಮಾಡಿದ್ದೇ ಕಾರಣವಾ ಅಂತ.
ಹೌದೌದು ಅದೇ ಎಲ್ಲ ಸೈ ಸೈನಿಕರು ಅವರು ದೇಶ ಸೇವೆ ಮಾಡ್ತಾ ಮಾಡಿದರು, ಅವರು ಸಮಾಜ ಸೇವೆ ಮಾಡ್ತಾಯಿದ್ರು. ಎಷ್ಟೋ ಜನ, ನಾವು ಒಬ್ಬರೇ ಅಲ್ಲ, ನನ್ನ ಹತ್ರ ಒಂದು ಲಿಸ್ಟೇ ಇದೆ.
ಹೌದು.
ನಾನು ಹೇಳ್ತಾ ಇದ್ದೆ ಅಂದರೆ ಸಿಕ್ಕಾಪಟ್ಟೆ ಲಿಸ್ಟ್ ಇದೆ.
ಹ್ಮ್ ಹ್ಮ್ ತುಂಬ ಜನ ಇದ್ದಾರೆ ಸರ್. ಇವಾಗ ನೀವು ರಿಟೈರ್ಡ್ ಆಗಿ ಬಂದ್ರಿ, ಮೂವತ್ತು ವರ್ಷ ಸರ್ವಿಸ್ ಮಾಡಿ ರಿಟೈರ್ಡ್ ಆಗಿ ಬಂದ ನಂತರ ಫಸ್ಟ್ ನೀವು ಒಂದು ಸೋಷಿಯಲ್ ಸರ್ವಿಸ್ ಎಲ್ಲಿಂದ ಯಾವಾಗ ಸ್ಟಾರ್ಟ್ ಮಾಡಿದ್ರಿ?
ಅಲ್ಲ, ಇದೇನಾಯಿತು ಅಂದರೆ ನನಗೆ ಹೊರಗಡೆ ಬಂದ ಮೇಲೆ ನಾನು ಇನ್ಫೋಸಿಸಲ್ಲಿ ಕೆಲಸ ಇದಾಯಿತು. ಇನ್ಫೋಸಿಸ್ಗೆ ಹೋಗ್ತಾಯಿದ್ದೆ, ಬರ್ತಾಯಿದ್ದೆ, ಹೋದ್ವಾ ಬಂದ್ವಾ ಅನ್ನೋ ಥರ ಇತ್ತು ನನಗೆ.
ಹ್ಮ್
ಅಲ್ಲಿ ಏನಂದರೆ ಸುಧಾಮೂರ್ತಿಯವ್ರ ಮೇಡಮ್ನವ್ರನ್ನ ನೋಡ್ತಾಯಿದ್ದೆ.
ಹ್ಮ್
ಅವರು ಅವರ ಸಮಾಜದ ಮೇಲಿರುವಂಥ ಕಾಳಜಿ ಎಷ್ಟೊಂದು ಅವರು ಇದಿದೆ, ಆ ಒಂದು ಹತ್ರದೊಳಗೆ ನೋಡ್ಕೊಂಡೆ.
ಹ್ಮ್ ಹ್ಮ್
ತುಂಬ ಒಂದು ಇದಾಗ್ತಾಯಿತ್ತು ನನಗೆ, ಹೆಮ್ಮೆ ಅನಿಸ್ತಾಯಿತ್ತು.
ಹ್ಮ್
ಇಂಥವ್ರ ಜೊತೆ ಇದ್ದೀನಿ ನಾನು. ಇಲ್ಲಿದ್ದು ಹನ್ನೆರಡು ಹನ್ನೆರಡು ಅವರ್ ಕೆಲಸ ಮಾಡಿಬಿಟ್ಟು ಇಲ್ಲಿಂದ ಮನೆಗೆ ಹೋಗೋಕೆ ಒಂದು ಎರಡು ಅವರ್ ಬೇಕು ಅಂದರೆ, ಅಲ್ಲಿಂದ ನಾನು ಎಲೆಕ್ಟ್ರಾನಿಕ್ ಸಿಟಿಯಿಂದ ವಿದ್ಯಾರಣ್ಯಪುರಕ್ಕೆ ಬರಬೇಕಾಯ್ತು, ಅಂದರೆ ಯಲಹಂಕ ಹತ್ರ ಬರಬೇಕಾಯಿತು.
ಹ್ಮ್ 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 ಹ್ಮ್
ಬರೋಕ್ಕೇ ಒಂದು ಎರಡು ಅವರ್ ಬೇಕಾಗೋದು, ಹೋಗೋಕ್ಕೆ ಒಂದು ಎರಡು ಅವರು. ಇಷ್ಟೊಂದು ಜನ
ಅಂದ್ರೆ ನಿಮ್ಮ ಜೀವನದ ಅವಧಿ ಪೂರ್ತಿ ಅದರಲ್ಲೇ ಕಳೆದು ಹೋಗ್ತಾ ಇತ್ತು.
ಅದೇ ಮುಗಿದೋಗೋದು. ಸೊ ನಾನು ಅಂದರೆ ಇದ್ರೊಳಗೆ ಇದ್ದರೆ ಸಮಾಜ ಸೇವೆ ಮಾಡೋಕ್ಕಾಗಲ್ಲ ಅಂತ ಹೇಳಿ ಮಾಡಿದೆ.
ಹ್ಮ್ ಹ್ಮ್
ನಾನು ಕೆಲಸ ಬಿಟ್ಟು, ಕೆಲಸ ಏನು ನಿಮ್ಗೆ ದುಡ್ಡು ಬೇಡ ಕಾಸು ಬೇಡ, <laughs> ಹೌದು ಬಿಟ್ಟು.
ಹ್ಮ್ ಅಂದ್ರೆ ಸಿಕ್ಕಿರುವಂತ ಇನ್ಫೋಸಿಸ್ ಅಂತ ಒಂದು ದೊಡ್ಡ ಕಂಪನಿಯ ಕೆಲಸವನ್ನ ಬಿಟ್ಟು ಸಮಾಜ ಸೇವೆ ಮಾಡಬೇಕು ಅಂತ ವಾಪಸ್ ಬಂದ್ರಿ.
ಎಸ್ ಎಸ್ ಹೌದು ಹೌದು. ಅದು ನನ್ನ ಸಮಾಜ ಸೇವೆಗೆ ಒಂದು ಟರ್ನಿಂಗ್ ಕೊಟ್ಟಿದ್ದು.
ಹ್ಮ್ ಹ್ಮ್
ಅಂದರೆ ನನ್ನ ಇದು ಏನೇ ಇದ್ರೂ ಸುಧಾಮೂರ್ತಿ ಅವರು ಮೇಡಮ್ಗೆ ಸಲ್ಲಿಸಬೇಕು.
ಹ್ಮ್
ಅವ್ರನ್ನ ನೋಡಿ ಇನ್ಸ್ಪೈರ್ ಆಗಿ ನಾನು ಇಲ್ಲಿಗೆ ಬಂದಂಥ ವ್ಯಕ್ತಿ. ಆಮೇಲೆ ನಾನು ಬಂದು ಅಳಿಲು ಸೇವೆ ಮಾಡ್ತಾಯಿದ್ದೀನಿ. ಆಮೇಲೆ ನೀವು ಹೇಳಬೇಡಿ ಇವ್ರ ಹತ್ರ ದುಡ್ಡು ಜಾಸ್ತಿ ಇದೆ ಅಂತ, ಇಲ್ಲ, ಅಳಿಲು ಸೇವೆ ಹೆಂಗಂದರೆ ನನಗೆ ಬರೋ ಪೆನ್ಷನಲ್ಲಿ ನಾನು ಯಾವಾಗಲೂ ನನ್ನ ಮಕ್ಕಳಿಗೆ ಉಳಿಸಿ ಗಳಿಸಿ ಅದನ್ನು ಎಲ್ಲಾದರೂ ಒಂದು ಕಡೆ ಸೇ ಕೆಲವರು ಪೈಪ್ಗಳೆಲ್ಲ ತುಂಬ್ತಾರೆ, ಕೆಲವರು ಮೇಲ್ಮೇಲಿಂದ ಎತ್ಕೊಂಡ್ಬಿಟ್ಟು ಬ್ಯಾಗ್ಗಳು ತುಂಬ ಬಿಸಾಕ್ತಾರೆ.
ಹ್ಮ್ ಹೌದು ಹೌದು.
ಹಾಗೆ ದುಡ್ಡು ಮಾಡೋಕ್ಕೆ ಹೋಗ್ಬೇಡಿಪ್ಪ.
ಹ್ಮ್
ನೀವು ಹತ್ತು ಪರ್ಸೆಂಟು ನಿಮ್ದು ಏನೇ ಪೇಮೆಂಟ್ ಬರಲಿ ಅದರೊಳಗೆ ಟೆನ್ ಪರ್ಸೆಂಟು ಸಮಾಜಕ್ಕೆ ಅಂತ ಇಟ್ಬಿಡಿ, ಸಮಾಜಕ್ಕೆ ಕೊಡಿ, ನೀವು ಬಿಲ್ ಮಾಡಿ ಅದ್ರ ಬಗ್ಗೆ ಯಾವುದಾದ್ರೂ ಒಳ್ಳೊಳ್ಳೆ ಇದಕ್ಕೆ ನೋಡಿ.
ಹ್ಮ್ ಹ್ಮ್
ನಾನು ಇವಾಗಲೂ ಅಷ್ಟೇ ಎಷ್ಟೋ ಇದಕ್ಕೆ ಅನುದಾನಗಳು ಕಳಿಸ್ತಾ ಇರ್ತೀನಿ.
ಹ್ಮ್ ಹ್ಮ್ ಹ್ಮ್
ನಾನು ಅನುದಾನಗಳು ಕಳಿಸ್ತೀನಿ. ಚೈಲ್ಡ್ ಸಪೋರ್ಟ್ ಇದಿದೆ, ಏನು ಫೌಂಡೇಶನ್ ಇದೆ, ಅವ್ರಿಗೆ ಅನುದಾನ, ಇನ್ನೊಬ್ರಿಗೆ ಅನುದಾನ, ಅನಾಥಾಶ್ರಮಗಳ ಅನುದಾನ, ಈ ಥರ ಕೊಡ್ತಾ ಇರ್ತೀನಿ. ನನ್ನ ಮಕ್ಕಳು ಮರಿ ಎಲ್ಲ ಹೊರಗಡೆ ಇದ್ದಾರೆ.
ಅಂದರೆ ಸರ್, ನಿಮ್ಮ ಒಂದು ಪೆನ್ಷನ್ ಹಣವನ್ನು ಸೇವ್ ಮಾಡೋದಲ್ಲ, ಸೇವೆಗೆ
ಸೇವೆಗೆ ಮಾತ್ರ ಅದು ಸೇವ್, ನೋ ಸೇವಿಂಗ್. ಬರುವಾಗ ಬೆತ್ತಲೆ, ಹೋಗುವಾಗ ಬೆತ್ತಲೆ, ಇದರ ಮಧ್ಯೆ ನಡುವೆ ಏನೂ ಇಲ್ಲ ಅನ್ನೋದು ನಾನು ಹೇಳೋದು.
ಬಂದು ಬಂದು ಹೋಗುವುದ್ರ ನಡುವೆ ಕತ್ತಲೆ ಇಲ್ಲ, ಬರೀ ಬೆಳಕೆ.
ಕತ್ತಲೆ ಬೆಳಕೆ ಅದನ್ನು ನಾನು ತೋರ್ಸೋಕ್ಕೋಸ್ಕರ ಬರುವಾಗ ಬರ್ತೀವಿ, ಹೋಗುವಾಗ ಹೋಗ್ತಾ ಇರ್ತೀವಿ.
ಹ್ಮ್
ಇನ್ನು ಮಧ್ಯೆ ಇರ್ಬೇಕಾದ್ರೆ ಎಲ್ಲ ಒಳ್ಳೆ ಕೆಲಸ ಮಾಡೋಣ,
ಅಂದ್ರೆ ಒಂದಷ್ಟು ಜನರ ಬದುಕಿಗೆ ಬೆಳಕಾಗಬೇಕು ಅಂತ ಆದಷ್ಟು ಪ್ರಯತ್ನ ಪಡ್ತಾ ಇದ್ದೀರಾ ಅಂತ.
ಬೆಳಕಾಗ್ಬಿಟ್ರೆ ಅದು ಅದು ನನ್ನ ಅನಿಸಿಕೆ. ನಾನು ಏನೇ ಮಾಡಿದ್ರೇನು ಸಮಾಜಕ್ಕೆ ಇವಾಗ ನನ್ನನ್ನು ನೋಡೋ ಹತ್ತು ಜನ ಇರ್ತಾರೆ, ಅದು ಇಷ್ಟು ಜನ ಸೈನಿಕರಲ್ಲಿ ಹತ್ತು ಜನ ಆದರೂ ಚೇಂಜ್ ಆದರೆ ಚೇಂಜ್ ಆದರೆ ಎಸ್ ಹತ್ತು ಜನ ನನ್ನ ಸಮಾಜ ನನ್ನ ನೋಡಿ ಹತ್ತಾರು ಜನ ಚೇಂಜ್ ಆಗಿದ್ದಾರೆ, ನನಗೆ ಅದು ಗೊತ್ತಿದೆ, ನಮ್ಮ ಜೊತೆ ಒಡನಾಟದೊಳಗಿದ್ದಾರೆ.
ಹ್ಮ್ ಹ್ಮ್ ನಿಮ್ಮನ್ನ ನೋಡಿ ಸಮಾಜ ಸೇವೆ ಮಾಡಿದವ್ರು ಬಹಳಷ್ಟು ಜನ ಇದ್ದಾರೆ.
ಇವಾಗ ನಮ್ಮದೇ ಆದಂಥ ಒಂದು ಟೀಮ್ ಮಾಡಿ ನಾವೆಲ್ಲರೂ ಸೇರಿ ಸೇವೆ ಮಾಡ್ತಾಯಿದ್ದೀವಿ.
ಹ್ಮ್ ಸೇವೆ ಮಾಡ್ತಾ ಇದ್ದೀರಾ ಸರ್.
ಇದು
ಇವಾಗ ನೀವೇನೋ ಅನ್ಕೊಂಡ್ರಿ ನಾನು ಸಮಾಜ ಸೇವೆ ಮಾಡ್ತೀನಿ, ಇನ್ನೂ ಮುಂದುವರಿಸ್ತೀನಿ ಅಂತ. ನೀವೀಗ ಸಮಾಜ ಸೇವೆ ಮಾಡಬೇಕು ಅಂತ ಅನ್ಕೊಂಡಾಗ ಮನೆಯವರ ಒಂದು ಸಪೋರ್ಟ್ ಹೇಗಿತ್ತು? ಯಾಕಂದ್ರೆ ಈಗ ದೇಶ ಸೇವೆ ಮಾಡಿ ಬಂದರು, ಇಷ್ಟು ದಿನ ನಮ್ಮ ಜೊತೆ ಇರಲಿಲ್ಲ, ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡ್ಲಿಕ್ಕಾಗಲಿಲ್ಲ, ಸೊ ಇನ್ನೀಗ ಏನಾದರೂ ಒಂದು ಒಳ್ಳೆ ಉದ್ಯೋಗ ನೋಡಿಕೊಂಡು ನಮ್ಮನ್ನು ಚೆನ್ನಾಗಿ ನೋಡ್ಕೊಳ್ಬೇಕು ಅಂತ ಮನೆಯವ್ರಿಗೊಂದು ಆಸೆ ಇರುತ್ತೆ. ಇವಾಗ ನೀವು ಸಮಾಜ ಸೇವೆಯನ್ನು ಮಾಡ್ತಾ ಇದ್ದೀರಾ, ನೀವು ನೀವು ಹೇಳ್ತಾ ಇದ್ದೀರಾ ನಿಮಗೆ ಬಂದಿರುವಂಥ ಪೆನ್ಷನ್ ಹಣವನ್ನೆಲ್ಲ ಸಮಾಜ ಸೇವೆಗೆ ನೀವು ಮೀಸಲಿಡ್ತಾ ಇದ್ದೀರಾ ಅಂತ. ಇಂಥ ಪರಿಸ್ಥಿತಿಲಿ ಸರ್ ತಮ್ಮ ಮನೆಯವರು ಹೆಂಡತಿ ಆಗಿರ್ಬೋದು, ಮಕ್ಕಳಾಗಿರ್ಬೋದು, ಇವರ ಒಂದು ಬೆಂಬಲ ತಮಗೆ ಇದೆಯಾ,
ಹೌದೌದು ಅಲ್ಲ, ಮೊದಮೊದಲು ಮೊದಮೊದಲೇ ಎಲ್ಲರಿಗೂ ಒಂಥರ ಆಶ್ಚರ್ಯವಾಗಿತ್ತು, ಒಂಥರ ಎಲ್ಲರೂ ಇರಿಟೇಟು ಮಾಡೋರು, ಇದೆಲ್ಲ ಬೇಕಾ ಡ್ಯಾಡಿ ನಿಮಗೆ, ಇದೆಲ್ಲ ಇದು ಸರಿನಾ, ಏನೋ ಮಾಡಿ ಮಕ್ಳು ಮರಿಗೆ ಅಂತ ಉಳಿಸ್ತಾರೆ ಎಲ್ಲರೂ, ನೀವು ಬರೀ ಖರ್ಚು ಮಾಡ್ತೀರಾ.
ಬೇಕಾ ಅಂತ? ಹ್ಮ್ ಹೌದು.
ಹೆಂಡ್ತಿ ಅಂತೂ ಹೇಳಲೇಬಾರ್ದು ಅಲ್ವಾ, ಹೆಂಡ್ತಿ ಅಂದರೆ ನಮ್ಮನ್ನು ಕಮಾಂಡ್ ಮಾಡೋದ್ರೊಳಗೆ ಇರ್ತಾರೆ ಹೊರ್ತು ಅವರು ಹಾಗೆ ಹೇಳೋರು.
ಹ್ಮ್ ಹ್ಮ್ ಹೌದು. ಹ್ಮ್
ಆದರೆ ಅವ್ರಿಗೆ ಒಂದು ಸ್ವಲ್ಪ ಅರಿವು ಮಾಡಿಕೊಟ್ಟೆ. ಯಾವಾಗ ಇದೆಲ್ಲ ಮಾಡ್ತಾ ನನ್ನ ಸರ್ವಿಸ್ ಮಾಡ್ತಾ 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 ಈ ಕೊರೋನಾ ಬಂತು.
ಹ್ಮ್ ಹ್ಮ್
ಕೊರೋನಾ ಬಂದಾಗ ಕೊಟ್ಟಂಥ ಎಲ್ಲರಿಗೂ ಹೊಡೆತ ನೋಡಿ.
ಹ್ಮ್
ಆ ಕರೋನಾ ಟೈಮಲ್ಲಿ ನಾನು ಕೆಲಸಗಳು ಮಾಡಿದೆ.
ಹ್ಮ್
ಹೆಂಗಿದ್ರು ಎಲ್ಲರೂ ಸಾಯ್ತಾರೆ, ಯಾವತ್ತಿದ್ರೂ ಸಾಯ್ಬೇಕಲ್ವ, ಹುಟ್ಟಿದಾಗ ಒಂದು ಸಾವು ಅನ್ನೋದಿದ್ದೆ, ಹುಟ್ಟಿದ ಮೇಲೆ ಸಾವು ಇದ್ದೇ ಇರುತ್ತೆ.
ಹೌದು, ಇದ್ದೇ ಇರುತ್ತೆ. ಹೌದು.
ಈ ಇದ್ರ ಮಧ್ಯೆ ನಾನ್ಯಾಕೆ ಭಯ ಬೀಳಬೇಕು ಅಂತ ಕರೋನಾ ಟೈಮಲ್ಲಿ ನಾನು ವಾಲಂಟ್ರಿ ಸರ್ವರ್ ಆಗಿ ಒನ್ ಟು ಆಲ್ ಸತ್ತೋರ ಹತ್ರ ಹೋಗ್ಬಿಟ್ಟು ಆ ಹೆಣಗಳು ಹೊರತು ಹೊತ್ತಿದ್ದೀನಿ.
ಹ್ಮ್
ಹ್ಞೂ ಸತ್ತೋರ ಹತ್ರ ಹೆಣಗಳು ಹೊತ್ಕೊಂಡು ಹೋಗಿದ್ದೀನಿ.
ಹ್ಮ್ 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 ಹ್ಮ್
ಅವ್ರು ಎಲ್ಲಿಗೆ ಕ್ರಿಮೇಷನ್ಗೆ ಹಾಕ್ಬೇಕು ಅಲ್ಲಿ ಹೋಗಿ ಬಿಟ್ಬಿಟ್ಟು ಬಂದಿದ್ದೀನಿ.
ಅಂದರೆ ಫಸ್ಟ್ ಸರ್ವಿಸ್
ಎಸ್.
ಎಸ್, ಸೆಲ್ಫ್ ಸರ್ವಿಸ್ ಅಲ್ಲಿಂದ ಶುರು ಆಯಿತು.
ಅಲ್ಲಿಂದಾನೇ ಸ್ಟಾರ್ಟ್ ಮಾಡಿದ್ರಿ.
ಪಿ ಪಿ ಕಿಟ್ಟೆಲ್ಲ ಹಾಕ್ಬಿಡ್ತಾಯಿದ್ದೆ, ಎಲ್ಲ ಕ್ಲೋಸ್ ಮಾಡ್ಕೊಂಬಿಟ್ಟು ಗ್ಲಾಸ್ ಹಾಕ್ಕೊಂಬಿಟ್ಟು ನನ್ನ ಪಾಡಿಗೆ ನಾನು ಕೆಲಸ ಮಾಡ್ತಾಯಿದ್ದೆ. ನಾನು ಯಾರು ಅಂತನೂ ಅವ್ರಿಗೆ ಗೊತ್ತಿಲ್ಲದಿರೋ ಥರ ನಾನು ಕೆಲಸ ಮಾಡ್ತಾಯಿದ್ದೆ.
ಗೊತ್ತಿಲ್ಲ, ಕೆಲಸ ಮಾಡ್ತಾ ಇದ್ರಿ.
ಎಷ್ಟೋ ಜನ ಒಂದು ಘಟನೆ ನಡೀತು. ನನ್ನ ಒಂದು ನಮ್ಮ ಆಫೀಸರ್ಸ್ ಲೇಡೀಸ್, ಅಂದರೆ ನನ್ನ ಮಿಲಿಟ್ರಿ ಆಫೀಸರ್ಸ್ ಲೇಡಿ ತುಂಬ ಏಜ್ ಆಗಿದೆ.
ಹ್ಮ್
ಅಂದರೆ ಒಂದು ಅವರ ಮೊಮ್ಮ ಮಗ ಅವರೆಲ್ಲ ಔಟ್ ಆಫ್ ಕಂಟ್ರಿ ಒಳಗಿದ್ದಾರೆ.
ಹ್ಮ್ ಹ್ಮ್
ಅವರ ವಿಲ್ಲೆಲ್ಲ ಮಾಡಿಟ್ಟಿದ್ದಾರೆ. ಲಾಸ್ಟು ಅಯ್ಯಮ್ಮ ನಮ್ಮ ತೊಡೆ ಮೇಲೆ ಡೆತ್ ಆಗೋದ್ರು ಆ ಕೊರೋನಾ ಟೈಮಲ್ಲಿ.
ಹ್ಮ್ ಹ್ಮ್
ಅವ್ರನ್ನ ಎತ್ಕೊಂಡು ಯಾವುದೇ ಹಾಸ್ಪಿಟ್ಲಿಗೆ ಹೋದರೆ ಯಾವ ಹಾಸ್ಪಿಟ್ಲಲ್ಲೂ ಅವ್ರನ್ನ ಸೇರಿಸ್ಕೊಂತ ಇಲ್ಲ, ಒಳಗಡೆ ಬಿಟ್ಕೊಂತ ಇಲ್ಲ, ನೋಡೋಕ್ಕೂ ತಯಾರಿಲ್ಲ.
ಹ್ಮ್
ಅವ್ರಿಗೇನಾಗಿದೆ ಅಂತ ಅವರು ಹಿಂಗೆ ಹಿಡ್ಕೊಂಬಿಟ್ಟವ್ರೆ, ನನ್ನ ಕೈಲಿ ಮಾತಾಡೋಕ್ಕಾಗಲ್ಲ ಮಾತಾಡೋಕ್ಕಾಗಲ್ಲ ಅಂತ ಅವರು ಕೈಯಲ್ಲಿ ಹೇಳ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಅಂಥವರು ನನ್ನ ತೊಡೆ ಮೇಲೆ ಡೆತ್ ಆಯಿತು. ಆವಾಗ ನನ್ನ ಕಾರಲ್ಲೇ ಮಲಗಿಸ್ಕೊಂಡು ಕರ್ಕೊಂಡು ಹೋಗಿದ್ದೆ ಒಂದು ಇದಕ್ಕೆ ಬಿಟ್ಟು. ತುಂಬ ಹತ್ಬಿಟ್ಟೆ ಅವತ್ತು, ತುಂಬ ಹತ್ತೆ, ತುಂಬ ಬೇಜಾರಾಯಿತು. ಏ ಜೀವನದೊಳಗಿದ್ದರೆ ಯಾವತ್ತಿದ್ರೂ ಸಾಯಬೇಕು, ಕೆಲಸ ಮಾಡೋಣ ಅಂತೇಳ್ಬಿಟ್ಟು ಅವತ್ತಿಂದ ಕೆಲಸ ಮಾಡ್ತಾನೆ ಇದೆ, ಮಾಡ್ತಾ ಮಾಡ್ತಾನೆ ಇದೆ ಮಾಡ್ತಾಯಿದ್ರಿ.
ಮತ್ತೆ ಕಂಟಿನ್ಯೂ ಮಾಡ್ತಾ ಹೋದ್ರಿ,
ಯಾರಿಗೂ ತೋರಿಸ್ಬೇಕು ಅಂತಲ್ಲ, ಯಾರಿಗೂ ಹೇಳಬೇಕು ಅಂತಲ್ಲ. ನಾನೇನು ಹೇಳಿದೆ ಅಂದರೆ ನನ್ನಿಂದ ಹತ್ತು ಜನ ಒಳ್ಳೆಯವರಾದರೆ ಸಾಕು, ಯಾರಿಗೋಸ್ಕರ ನಾವು ಮಾಡೋಕ್ಕೆ ಹೋಗಲ್ಲ.
ಒಳ್ಳೇದಾಗಬೇಕು ಅಂತ. ಹ್ಮ್.
ಇದು ನಮ್ಮ ಸಮಾಜ ಸೇವೆ, ನಮ್ಮ ಒಳಿತಿಗಾಗಿ ನಾವು ಮಾಡೋದು. ನಾವು ಇಲ್ಲೇನೇ ಮಾಡಿದ್ರು ಪರಮಾತ್ಮ ನೋಡ್ತಾ ಇರ್ತೇನೆ, ಅವನ ಹತ್ರ ಹೋಗೋದು ನಾವೆಲ್ಲ ಒಳ್ಳೇದು ಮಾಡಿದ್ರೆ ಸಾಕು ಅಷ್ಟೇ. ಅದು ನನ್ನ ಉದ್ದೇಶ. ನನ್ನಿಂದ ನೋಡಿ ಹತ್ತಾರು ಜನ ಚೇಂಜ್ ಆದರೆ ಸಾಕು.